ಭ್ರಷ್ಟಾಚಾರದ ಸುಳಿಯಲ್ಲಿ ಕೇಂದ್ರ BJP, ಕಮಲ ವಿಲವಿಲ, ಅಸ್ತಿತ್ವಕ್ಕೆ ಸುಳ್ಳೇ ಗತಿನ? ರಾಜ್ಯ ಕಾಂಗ್ರೆಸ್ನಿಂದ ಪೋಸ್ಟರ್ ವಾರ್. ಭ್ರಷ್ಟಾಚಾರದ ಸುಳಿಯಲ್ಲಿ ಸಿಲುಕಿರೋ ಕೇಂದ್ರ BJP ವಿಲವಿಲ ಒದ್ದಾಡ್ತಿದೆ. ತನ್ನ ಪಾಪದ ಕೂಪದಿಂದ ಹೊರಬರಕ್ಕೆ ಸಾಧ್ಯವೇ ಆಗ್ತಿಲ್ಲ. ಯಾಕಂದ್ರೆ ದೇಶದ ಮೈನ್ ಸ್ಟ್ರೀಮ್ ಮಾಧ್ಯಮಗಳು modi ತಪ್ಪುಗಳನ್ನ, BJP ಭ್ರಷ್ಟಾಚಾರವನ್ನ ಎತ್ತಿ ತೋರಿಸದೇ ಇರಬಹುದು. ಆದ್ರೆ ದೂರದ ಅಮೆರಿಕ ನ್ಯಾಯಾಲಯ ಅದನ್ನ ಎತ್ತಿ ತೋರಿಸುತ್ತಿದೆ. ಭಾರತೀಯ ಉದ್ಯಮಿಯೊಬ್ಬರು ಕೋಟಿ ಕೋಟಿ ಪಂಗನಾಮ ಹಾಕಿದ್ದಾರೆ ಅಂತೇಳಿ ಕೇಂದ್ರ BJP ಸರ್ಕಾರಕ್ಕೆ ಚಾಟಿ ಬೀಸಿದೆ. ಇತ್ತ ಇದೇ ವಿಚಾರವನ್ನ ಮುಂದಿಟ್ಟುಕೊಂಡು ರಾಜ್ಯ congress BJP ವಿರುದ್ಧ ತಿರುಗಿ ಬಿದ್ದಿದೆ. ಹಾಗಾದ್ರೆ ಕರ್ನಾಟಕದಲ್ಲಿ BJP ನಾಯಕರು ಅಸ್ತಿತ್ವ ಉಳಿಸಿಕೊಳ್ಳೋದಕ್ಕೆ ಸುಳ್ಳಿನ ಮೊರೆ ಹೋಗಿದ್ದಾರಾ? ಬಿಜೆಪಿಗರ ಈ ಸುಳ್ಳಿನ ಸಮರದ ವಿರುದ್ಧ ರಾಜ್ಯ congress ನಡೆಸುತ್ತಿರೋ ಪೋಸ್ಟರ್ ವಾರ್ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅಂಧಭಕ್ತರು ಅದಾನಿಯನ್ನ ಸಮರ್ಥಿಸಿಕೊಳ್ತಿರೋದೇಕೆ? ಅದಾನಿ ವಿಚಾರದಲ್ಲಿ ಸಿಡಿದೆದ್ದ santosh lad. Adani ವಿರುದ್ಧ ಅಮೆರಿಕ ನ್ಯಾಯಾಲಯ ಭ್ರಷ್ಟಾಚಾರ ಆರೋಪ ಮಾಡಿದೆ. ಆದ್ರೆ ಈ ವಿಚಾರದಲ್ಲಿ BJP ಮತ್ತು ಅದರ ಕಾರ್ಯಕರ್ತರು ಅದಾನಿ ಪರವಾಗಿ ನಿಂತಿದ್ದಾರೆ. adani group ಅನ್ನ ಸಮರ್ಥಿಸಿಕೊಳ್ತಿದ್ದಾರೆ. ಅದಾನಿ ವಿರುದ್ಧದ ಭ್ರಷ್ಟಾಚಾರ ಆರೋಪದಲ್ಲಿ ಬಿಜೆಪಿಯ ನಡೆಯ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಲೇವಡಿ ಮಾಡಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿರುವ ಸಚಿವ santosh lad, ಅದಾನಿ ವಿರುದ್ಧ ಅಮೆರಿಕ ನ್ಯಾಯಾಲಯ ಮಾಡಿರುವ ಭ್ರಷ್ಟಾಚಾರದ ಆರೋಪದ ವಿಚಾರದಲ್ಲಿ BJP ಮತ್ತು ಅಂಧಭಕ್ತರು ಅದೇಕೆ ಸಂವೇದನಾಶೀಲರಂತೆ ವರ್ತಿಸುತ್ತಿದ್ದಾರೆ, ಯಾಕೆ adani group ಅನ್ನ ಸಮರ್ಥಿಸಿಕೊಳ್ತಿದ್ದಾರೆ ಅಂತೇಳಿ ಖಡಕ್ ಪ್ರಶ್ನೆ ಮಾಡಿದ್ದಾರೆ. ಉದ್ಯಮಿ ಅದಾನಿಗೂ ಬಿಜೆಪಿಗೂ ಏನ್ ಸಂಬಂಧ? ಭ್ರಷ್ಟಾಚಾರ ಪ್ರಕರಣದಲ್ಲಿ ಅದಾನಿಯನ್ನ ಅರೆಸ್ಟ್ ಮಾಡಲು ಅಮೆರಿಕ ನ್ಯಾಯಾಲಯ ಹೇಳಿದೆ. ಆದ್ರೆ ಅದಾನಿಯನ್ನ ಬಿಜೆಪಿಯವರು ಸಮರ್ಥಿಸಿಕೊಳ್ತಿದ್ದಾರೆ. ಅದಾನಿ ವಿಚಾರದಲ್ಲಿ ಅಮೆರಿಕ ಉದ್ಯಮಿಗೆ ಬಿಜೆಪಿಗರು ಯಾಕೆ ಉತ್ತರಿಸುತ್ತಿದ್ದಾರೆ? BJP ಸರ್ಕಾರ ಅದಾನಿಗೆ ಗುತ್ತಿಗೆ ಕೊಡುತ್ತಿರೋದ್ರಿಂದಲೇ ಅದಾನಿ ಆ ಮಟ್ಟಿಗೆ ಬೆಳೆಯುತ್ತಿದ್ದಾರೆ ಅಂತೇಳಿ ಸಚಿವ santosh lad ಆರೋಪಿಸಿದ್ದಾರೆ. BJP ವಿರುದ್ಧ ಖರ್ಗೆ ಕೆಂಡಾಮಂಡಲ. ಅದಾನಿಯವರು ಕಾನೂನು ಬಾಹಿರವಾಗಿ ಕೆಲಸ ಮಾಡ್ತಿದ್ದಾರೆ. modi ಅವರು ಅದಾನಿಯನ್ನ ರಕ್ಷಣೆ ಮಾಡುತ್ತಿದ್ದಾರೆ. ವಿಶೇಷವಾಗಿ ಭ್ರಷ್ಟಾಚಾರ ಪ್ರಕರಣದಲ್ಲಿ ಅವರು ಭಾಗಿಯಾಗಿದ್ದಾರೆ ಅಂತೇಳಿ 5-6 ವರ್ಷದಿಂದ ಸತತವಾಗಿ ನಾವು ಹೇಳುತ್ತಾ ಬಂದಿದ್ದೇವೆ. ಹೀಗಿದ್ರು narendra modi, ಅಮಿತ್ ಶಾ ಅವರು ಇದರ ಬಗ್ಗೆ ಚಕಾರವೆತ್ತುವುದಿಲ್ಲ. ಅಮಿತ್ ಶಾ ಅವರ ಬಳಿ IT, ED ಮತ್ತು ಸಿಬಿಐ ನಂತಹ ತನಿಖಾ ಸಂಸ್ಥೆಗಳಿದ್ರು ಗೌತಮ್ ಅದಾನಿಯನ್ನ ಯಾಕೆ ತನಿಖೆಗೆ ಒಳಪಡಿಸುತ್ತಿಲ್ಲ ಅಂತೇಳಿ ಎಐಸಿಸಿ ಅಧ್ಯಕ್ಷ mallikarjun kharge ಕಿಡಿಕಾರಿದ್ದಾರೆ. ಇತ್ತ ರಾಜ್ಯ congress ತನ್ನ ಎಕ್ಸ್ ಖಾತೆಯಲ್ಲಿ ಒಂದು ಪೋಸ್ಟರ್ ಅನ್ನ ಹಂಚಿಕೊಂಡಿದ್ದು, modi ಮತ್ತು ಅದಾನಿಯವರು ಇರೋ ಫೋಟೋದಲ್ಲಿ the chain of corruption ಅಂತೇಳಿ ವ್ಯಂಗ್ಯವಾಡಿ ಕುಟುಕಿದೆ. ಅಷ್ಟೇ ಅಲ್ಲ, ಅದಾನಿ ಸಮೂಹದ ಕಾರ್ಯಚಟುವಟಿಕೆ, ಅದು ವಿದೇಶಗಳಲ್ಲಿ ಮಾಡಿರುವ ಹೂಡಿಕೆಗಳ ಬಗ್ಗೆ ಜಂಟಿ ಸಂಸದೀಯ ಸಮಿತಿಯಿಂದ ತನಿಖೆ ಆಗಬೇಕು. ಭಾರತ ಮುಂಚೂಣಿ ಉದ್ಯಮಿಯೊಬ್ಬರು ವಿದೇಶದಲ್ಲಿ ದೋಷಿ ಅಂತ ಹೇಳಿಸಿಕೊಂಡಾಗ ಜಾಗತಿಕ ವೇದಿಕೆಗಳಲ್ಲಿ ದೇಶದ ಪ್ರತಿಷ್ಠೆಗೆ ಕುಂದು ಬರುತ್ತೆ. ಪ್ರಧಾನಿ narendra modi ಸೃಷ್ಟಿಸಿರುವ ಆಪ್ತ ಸ್ನೇಹಿತರು, ಹೊಂದಾಣಿಕೆ ಮಾಡಿಕೊಂಡ ಅಧಿಕಾರಿಗಳು, ಮತ್ತು ಕೆಲವು ರಾಜಕಾರಣಿಗಳು ಇರುವ ವಿಷಕಾರಿ ಕೂಟವನ್ನ ಹಾಗೂ ಅದಾನಿಯವರನ್ನ ತನಿಖೆಗೆ ಗುರಿಪಡಿಸಬೇಕಾಗಿದೆ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ವಾಗ್ದಾಳಿ ನಡೆಸಿದೆ. ಇದು ಕೇಂದ್ರ ಸರ್ಕಾರದ ಪಾಡಾದ್ರೆ ಇತ್ತ ರಾಜ್ಯ BJP ನಾಯಕರು ಕರ್ನಾಟಕದಲ್ಲಿ ಅಸ್ತಿತ್ವ ಉಳಿಸಿಕೊಳ್ಳಲು ಪರದಾಡುತ್ತಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯ ಸೋಲಿನ ನಂತರ ರಾಜ್ಯ congress ಸರ್ಕಾರದ ಮೇಲೆ ಹೇಗಾದ್ರೂ ಮಾಡಿ ಗೂಬೆ ಕೂರಿಸಬೇಕು ಅಂತೇಳಿ ಸುಳ್ಳನ್ನೇ ಬ್ರಹ್ಮಾಸ್ತ್ರ ಮಾಡಿಕೊಂಡು ಬೀದಿಗಿಳಿದು ಪ್ರತಿಭಟನೆಗಳನ್ನ ಮಾಡ್ತಿದ್ದಾರೆ. ಈ ಬಗ್ಗೆ ವ್ಯಂಗ್ಯವಾಡಿರೋ ರಾಜ್ಯ congress ಒಂದೆಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಗುಂಪು ಕಟ್ಕೊಂಡು ಪಕ್ಷದ ರಾಜ್ಯಾಧ್ಯಕ್ಷರ ಮೇಲೆಯೇ ಕತ್ತಿ ಮಸೆದು ಪಟ್ಟದಿಂದಿಳಿಸಲು ಹಾತೊರೆಯುತ್ತಿದ್ದಾರೆ. ಇನ್ನೊಂದೆಡೆ ಬಿವೈ ವಿಜಯೇಂದ್ರ ಕೇಂದ್ರ ನಾಯಕರಿಗೆ ಕಪ್ಪ ಕೊಟ್ಟು ಅಧ್ಯಕ್ಷ ಪಟ್ಟ ಉಳಿಸಿಕೊಳ್ಳಲು ದೆಹಲಿಗೆ ಹಾರಿದ್ದಾರೆ. BJP ವರ್ಸಸ್ BJP ಕಲಹದಿಂದ ಕಮಲ ಬಾಡಿ ಹೋಗುತ್ತಿದ್ರೆ ರಾಜ್ಯದಲ್ಲಿ ವಿರೋಧ ಪಕ್ಷದ ಅಸ್ತಿತ್ವವೇ ಇಲ್ಲವಾಗಿ BJP ಕೇವಲ ಸುಳ್ಳು ಆರೋಪಗಳ ಮೊರೆ ಹೋಗಿದೆ ಅಂತೇಳಿ ರಾಜ್ಯ congress ಕುಟುಕಿದೆ. ಇನ್ನ ಕರ್ನಾಟಕದಲ್ಲಿ BJP ಅಧಿಕಾರ ಹಿಡಿದಿಲ್ಲ ಅನ್ನೋ ಸಿಟ್ಟು modi ಅವರನ್ನ ಇನ್ನಿಲ್ಲದಂತೆ ಬಾಧಿಸುತ್ತಿದೆ. ಹೀಗಾಗಿ ಕರ್ನಾಟಕಕ್ಕೆ ಅನುದಾನ ಪರಿಹಾರ ವಿಚಾರ ಬಂದಾಗ modi ಮಲತಾಯಿ ಧೋರಣೆ ಅನುಸರಿಸುತ್ತಿದ್ದಾರೆ. ಬೇಕು ಅಂತಲೇ ಕರ್ನಾಟಕಕ್ಕೆ ಕಡಿಮೆ ಅನುದಾನ ಕೊಟ್ಟು ಕರ್ನಾಟಕ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುವಂತೆ ಮಾಡೋದು ಕೇಂದ್ರ ಸರ್ಕಾರದ ಉದ್ದೇಶವಿದ್ದಂತೆ ಕಂಡು ಬರ್ತಿದೆ. ಈ ಬಗ್ಗೆ ಟ್ವೀಟ್ ಮಾಡಿರೋ ರಾಜ್ಯ congress, narendra modi ಸರ್ಕಾರ 2023-24ನೇ ಸಾಲಿನ ಬಜೆಟ್ನಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಗೆ 5300 ಕೋಟಿ ರೂಪಾಯಿ ಅನುದಾನ ಘೋಷಣೆ ಮಾಡಿತ್ತು. ಆದ್ರೆ ಇದುವರೆಗೂ ಯೋಜನೆಗೆ ನಯ ಪೈಸೆ ಹಣವನ್ನು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿಲ್ಲ. ರಾಜ್ಯಕ್ಕಾದ ಈ ಅನ್ಯಾಯವನ್ನ ಪ್ರಶ್ನಿಸಬೇಕಾದ ರಾಜ್ಯದಿಂದ ಆಯ್ಕೆಯಾದ BJP ಸಂಸದರು, ಕೇಂದ್ರ ಸಚಿವರು ಮೌನ ವಹಿಸಿರೋದೇಕೆ ಅಂತೇಳಿ ರಾಜ್ಯ congress ಪ್ರಶ್ನೆ ಮಾಡಿದೆ. ಅದೇನೇ ಇರ್ಲಿ, BJP ನಾಯಕರು ಬಡವರ ಪರ ಅಂತ ಹೇಳುತ್ತಿದ್ರು ಅದು ಕೇವಲ ಅಡ್ಡದಾರಿಯಲ್ಲಿ ಅಧಿಕಾರ ಹಿಡಿಯೋ ನೆಪ ಮಾತ್ರ. ಅಧಿಕಾರದಲ್ಲಿದ್ದಾಗ ಬಡವರ ಪರ ನಿಲ್ಲದೆ ಈಗ ರೈತರು, ಹಿಂದುಳಿದವರು, ಬಡವರು ಅಂತೇಳಿ ಧರಣಿ ನಡೆಸಿದ್ರೆ ಅದರಿಂದ ಏನ್ ಪ್ರಯೋಜನ? ಇನ್ನ ಅದಾನಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭ್ರಷ್ಟಾಚಾರವೆಸಗಿ ಭಾರತದ ಮಾನ ಮರ್ಯಾದೆಯನ್ನ ಹರಾಜು ಹಾಕ್ತಿದ್ರು. modi ಮತ್ತು BJP ಸರ್ಕಾರ ಅವರನ್ನ ಇನ್ನೂ ಅದ್ಯಾಕೆ ಅರೆಸ್ಟ್ ಮಾಡ್ಲಿಲ್ಲ? ಭ್ರಷ್ಟ ಅದಾನಿ ಬೆನ್ನಿಗೆ ನಿಂತಿರೋದಕ್ಕೆ modi ಸರ್ಕಾರ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.